Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಸೊ ನೀವೆಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನನ್ನ ಮಗ ಎದ್ದು ಬರ್ತಿದ್ದೀನಿ ಅನಿಸ್ತಾನೆ ನೋಡಿ. ಸೊ ಡೋರಲ್ಲಿ ಇಣಿಕಿ ಇಣಿಕಿ ನೋಡ್ತಿದ್ದಾನೆ, ನಿಮಗೆ ಕಾಣಿಸ್ತಾ ಇದೆ ಬರ್ತಿದ್ದಾನೆ. So yes, welcome back to my channel. ಇವತ್ತು ನಾನು ಅಡುಗೆ ಏನು ಸ್ಪೆಷಲ್ ಏನೂ ಮಾಡ್ತಾ ಇಲ್ಲ. ಇವತ್ತು ನಾನು ಮಾಡ್ತಿರೋದು ಜಸ್ಟ್ ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಆ್ಯಡ್ ಮಾಡಿ ಮಾಡ್ತಾ ಇದ್ದೀನಿ. And hi Bittu, good morning. So ಇವತ್ತು ನಾನು ಹಾಂ ಏನು ಸ್ಪೆಷಲ್ ಏನು ಮಾಡ್ತಾ ಇಲ್ಲ, because ಇವತ್ತು ಸ್ವಲ್ಪ ಲೇಟ್ ಆಯಿತು ಇದ್ದಿದ್ದು. ಹಾಗಾಗಿ ಸಿಂಪಲ್ ಆಗಿ ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ಹೌದು, ನಾನು ಮಾಡೋ ಅಡುಗೆ ಎಲ್ಲ ನೀವು ಮನೇಲಿ ಟ್ರೈ ಮಾಡ್ತಾ ಇದ್ದೀರಾ? ಸೊ ಟ್ರೈ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನನಗೂ ಕೂಡ ಬೇರೆ ಏನಾದರೂ ಸ್ಪೆಷಲ್ ನನ್ನ ವ್ಯೂವರ್ಸ್ಗೆ ಮಾಡಿ, ಅಂದರೆ ಲೈಕ್ ಕುಕ್ಕಿಂಗ್ ವ್ಲಾಗ್ ಮಾಡಿ ಪ್ರೆಸೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಖುಷಿ ಆಗುತ್ತೆ. ಸೊ ಆ ಥರ ಏನಾದ್ರು ದಯವಿಟ್ಟು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಇವತ್ತು ನನ್ನ ಪುಟ್ಟ ಗಾರ್ಡನ್, ಗಾರ್ಡನ್ ಅಲ್ಲ, ಲೈಕ್ ಬಾಲ್ಕನಿಲಿ ಈ ಥರ ಪಾಟ್ಸಲ್ಲಿ ಸ್ವಲ್ಪ ಇಟ್ಟಿದ್ದೀನಿ. ಸೊ ಅದರಲ್ಲಿ ಎರಡು ಫ್ಲವರ್ಸ್ ಬಂದಿದೆ. ಒಂದು ವೈಟ್ ರೋಸ್ ಇದೆ, ಒಂದು ದಾಸವಾಳ ಇದೆ. ನಾನು ನಿಮಗೆ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ. ಸೊ ಗೈಸ್, ಇದು ವೈಟ್ ರೋಸ್ ಪ್ಲ್ಯಾಂಟ್. ಇದು ನಾನು ವೈಟ್ ರೋಸ್ ಹಾಕಿದ್ದೆ ಆ್ಯಂಡ್ ಈಗ ರೋಸ್ ಬಂದಿದೆ. ಸ್ಟಾರ್ಟಿಂಗ್ ತರಬೇಕಾದ್ರೆ ತುಂಬ ಫ್ಲವರ್ಸ್ ಬಂದಿತ್ತು, ಬಟ್ ಈಗ ಬರ್ತಾ ಬರ್ತಾ ಯಾಕೋ ಕಮ್ಮಿ ಆಯಿತು. ಇದೊಂದು ವೈಟ್ ರೋಸ್ ಇದೆ. ಆ್ಯಂಡ್ ಇದು ಆದಮೇಲೆ ಇಲ್ಲಿ ದಾಸವಾಳ ಹಾಕಿದ್ದೀನಿ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಇಲ್ಲೊಂದು ಮುಗ್ಗಿದೆ. ಸೊ ಕ್ಯೂಟಾಗಿ ಚೆನ್ನಾಗಿದೆಯಲ್ವಾ? ಆ್ಯಂಡ್ ಇದೊಂದು ಫ್ಲವರ್ ಇದೆ. ಇದೇನು ಹೇಳ್ತೀರಾ? ನಮ್ಮ ಕಡೆ ಗೊಂಡೆ ಹೂವು ಅಂತಾರೆ, ಗೊತ್ತಿಲ್ಲ ಇಲ್ಲಿ ಏನು ಹೇಳ್ತಾರೆ ಅಂದ್ಬಿಟ್ಟು. ಇದು ಕೂಡ ಬಂದಿದೆ, ಚೆನ್ನಾಗಿದೆ. ಆ್ಯಂಡ್ ಈ ಪ್ಲ್ಯಾಂಟ್ ತುಂಬ ಒಳ್ಳೇದಂತೆ. ಸೊ ಗೊತ್ತಿಲ್ಲ, ಇದು ನನಗೆ ಆ್ಯಕ್ಚುಲಿ ಪಕ್ಕದ ಮನೆಯವರು ಒಂದು ಚಿಕ್ಕದು ಬೇರ್ ಕೊಟ್ಟಿದ್ರು ಅಷ್ಟೇ ನನಗೆ. ಬಟ್ ಇದು ನೋಡಿ ಫುಲ್ಲು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಯಾ, ಇದು ನೀವು ನೋಡಿದ್ದೀರಾ, ಈ ಚಿಕ್ಕ ಪುಟ್ಟ ಹೂವು ಹಾಕ್ಕೊಂಡಿದ್ದೆ. ಸೊ ಅದು ಕೂಡ ಬಂದಿದೆ. ಸೊ ಇದು ನನ್ನ ಚಿಕ್ಕದಾದ ಗಾರ್ಡನ್. ಆ್ಯಂಡ್ ಯಾ, ವ್ಯೂ ಈ ಥರ ಇದೆ. ಅವರೆಕಾಳು ಮತ್ತು ಸ್ವಲ್ಪ ಬೀನ್ಸು, ಕ್ಯಾರೆಟ್ ಹಾಕಿ ನಾನು ಬೇಯಿಸ್ಕೊಂಡಿದ್ದೀನಿ. ಇದ್ರ ನೀರು ಇಲ್ಲಿ ಹಿಂಗೆ ಇದೆ. ಸೊ ಇದನ್ನ ನಾನು ಡೈರೆಕ್ಟಾಗಿ ಹಾಗೆ ಹಾಕ್ತೀನಿ. ಆ್ಯಂಡ್ ಒಗ್ಗರಣೆಗೆ ನಾನು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಒಂದೂವರೆ ಅಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಒಣ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬನ್ಸಿ ರವೆ ನಾನು ಯೂಸ್ ಮಾಡ್ತಿರೋದು. ಸೊ ಬನ್ಸಿ ರವೆ ಸ್ವಲ್ಪ ಎಣ್ಣೆಲಿ ಹಾಕಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಗೈಸ್, ಇದಾದಮೇಲೆ ನಾನು ಎಣ್ಣೆ ಆ್ಯಡ್ ಮಾಡಿ ಸಾಸಿವೆ ಹಾಕಿ ನಾನು ಒಗ್ಗರಣೆ ಮಾಡ್ಕೋತೀನಿ. ಸೊ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡಿಕೊಂಡು ಒಗ್ಗರಣೆಗೆ ಆ್ಯಡ್ ಮಾಡಿ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಳ್ಳೋಣ.
ಸೊ ನನಗೆ ಯೂಶ್ವಲಿ ಉಪ್ಪಿಟ್ಟು ಅಂದರೆ ಸ್ವಲ್ಪ ಜನ ಜಾಸ್ತಿ ಉದುರುದ್ರಾಗಿ ಅಂದರೆ ಲೈಕ್ ಸ್ವಲ್ಪ ಇದಾಗಿ ತಿಂತಾರೆ, ಸ್ವಲ್ಪ ತೆಳ್ಳಗಿರಲಿ ಅಂತ ತಿಂತಾರೆ. ಆ್ಯಂಡ್ ನಾನು ಕೂಡ ಅಷ್ಟೇ ಸ್ವಲ್ಪ ತೆಳ್ಳಗೆ ಮಾಡಿದ್ದೆ. ಆ್ಯಂಡ್ ನಿಮ್ಗೆ ಯಾವ ಥರ ಸ್ಟೈಲಿಶ್ ಇಷ್ಟ ಅಂತ ನನಗೆ ಹೇಳಿ. ಸೊ ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಟೊಮೊಟೊನ ನಾನು ಆ್ಯಡ್ ಮಾಡ್ತೀನಿ. ಸೊ ಟೊಮೊಟೊ ನಾನು ಒಂದು ಟೊಮೊಟೊನ ಕಟ್ ಮಾಡಿಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಆ್ಯಡ್ ಮಾಡಿ, ನಾನೇನು ಅವರೆಕಾಳು ಮತ್ತು ಬೀನ್ಸು ಹಾಗೆ ಕ್ಯಾರೆಟು ಬೇಯಿಸ್ಕೊಂಡಿದ್ನೋ ಅದಕ್ಕೂ ಕೂಡ ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ. ಸೊ ಚೆನ್ನಾಗಿ ಉಪ್ಪು ಆ್ಯಡ್ ಮಾಡಿ ನಾನು ತರಕಾರಿ ಎಲ್ಲ ವಿತ್ ಸ್ವಲ್ಪ ಅದು ವಾಟ್ರ್ ಮಿಕ್ಕಿತ್ತು ಅದನ್ನು ನಾನು ಜೊತೆಗೆ ಈರುಳ್ಳಿಗೆ ಹಾಕಿ ನಾನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಮ್ಮಿ ಸಿಮ್ಮರಲ್ಲಿ ಒಂದು ನಿಮಿಷ ಸ್ವಲ್ಪ ಬೇಯಿಸ್ಕೊಂಡು ಇದಾದಮೇಲೆ ನಾನು ಒಂದು ಮುಕ್ಕಾಲು ಚಮಚಷ್ಟು ನಾನು ನೀರು ಹಾಕ್ತೀನಿ. ನಾನು ಹೇಳ್ದಂಗೆ ನಮಗೆ ಉಪ್ಪಿಟ್ಟು ಸ್ವಲ್ಪ ತೆಳ್ಳಗಿರಬೇಕು, ಹಾಗಾಗಿ ನಾನು ನೀರನ್ನ ಜಾಸ್ತಿ ಆ್ಯಡ್ ಮಾಡ್ತೀನಿ. ಸೊ ನಿಮಗೆ ಬೇಡ ಅಂದರೆ ನೀವು ಲೈಕ್ ಒಂದು ಕಾಲು ಅಥವಾ ಒಂದು ಚಂಬಷ್ಟು ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ಸೊ ಇದು ನೀರು ನಾನು ಕುದಿಯೋಕ್ಕೆ ಬಿಡ್ತೀನಿ. ಸೊ ಚೆನ್ನಾಗಿ ನೀರು ಕುದ್ದಾದಮೇಲೆ ನಾನು ಬನ್ಸಿ ರವೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ನೀರು ಕುದೀತಾ ಇದೆ. ಸೊ ಇದಕ್ಕೆ ನಾನು ಬನ್ಸಿ ರವೆನ ಆ್ಯಡ್ ಮಾಡ್ಕೋತೀನಿ. ಸೊ ಆ್ಯಡ್ ಮಾಡಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ನೀವು ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಾನು ಏನು ಕಾಯಿ ತುರ್ಕೊಂಡಿದ್ನಲ್ವ, ಕಾಯಿ ಕೊತ್ತಂಬರಿ ಸೊಪ್ಪು ನಾನು ಆ್ಯಡ್ ಮಾಡ್ತೀನಿ ಇದಕ್ಕೇ. ಸ್ವಲ್ಪ ಜನ ಉಪ್ಪಿಟ್ಟೆಲ್ಲ ಮುಗ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ, ಬಟ್ ನಾನು ಇದರಲ್ಲಿ ಹಾಕ್ತೀನಿ. ಹಾಕಿ ನಾನು ಒಂದು ಪ್ಲೇಟ್ನ ಮುಚ್ಚಿಡ್ತೀನಿ.
ಸೊ ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು. ನಾನು ಹೇಳ್ದಂಗೆ ನನಗೆ ಸ್ವಲ್ಪ ತೆಳ್ಳಗಿರಬೇಕು, ಹಾಗಾಗಿ ತೆಳ್ಳಗೆ ಅವರೆಕಾಳು ಉಪ್ಪಿಟ್ಟು ಮಾಡಿದೆ. ತುಂಬ ದಿವಸ ಆಗಿತ್ತು ಮಾಡಿ. ಸೊ ನನ್ನ ಹಸ್ಬೆಂಡ್ ಕೂಡ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ಆ್ಯಂಡ್ ಯಾ, ಅವರೆಕಾಳು ಉಪ್ಪಿಟ್ಟು ರೆಡಿ ಆಯಿತು. ತುಂಬ ಸಿಂಪಲ್. ನಿಮ್ಮ ಮನೆ ಕಡೆ ಹೇಗೆ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ. ಸೊ ಗೈಸ್, ಮೀಶೋ ಆ್ಯಪಲ್ಲಿ ನಾನೊಂದು ಕುರ್ತಾ ಬುಕ್ ಮಾಡಿದ್ದೆ, ಅದು ಬಂತು. ನಿಮ್ಮ ಮುಂದೆನೇ ನಾನು ಇದನ್ನು ಪ್ರಾಡಕ್ಟ್ ರಿವ್ಯೂ ಮಾಡ್ತೀನಿ. ಆ್ಯಂಡ್ ಇದು ಬಂದು ಮೆರೂನ್ ಕಲರ್ ಇದೆ. ಸೊ ನೋಡೋಣ ಬನ್ನಿ ಹೇಗಿದೆ ಅಂದ್ಬಿಟ್ಟು. ಆ್ಯಂಡ್ ಇದು ಬಂದು ಕಾಸ್ಟು ಲೈಕ್ ಐನೂರು ರೂಪಾಯಿ ಏನೋ ಇತ್ತು, ಅಂದರೆ ಫುಲ್ ಸೆಟ್ಟು. ಸೊ ನಿನ್ನೆ ಬಂತು. ಹೇಗಿದೆ ಅಂದ್ಬಿಟ್ಟು ನಾನು ನಿಮಗೆ ರಿವ್ಯೂ ಮಾಡ್ತೀನಿ. ಓಕೆ, ಈ ನಡುವೆ ಲೈಕ್ ಮೀಶೋ ಆ್ಯಪಲ್ಲಿ ಲೋ ಬಜೆಟ್ ಆಗಿದ್ರು ಕೂಡ ಕ್ವಾಲಿಟಿ ಓಕೆ ಓಕೆ. ಸೊ ಚೆನ್ನಾಗಿರೋ ಕ್ವಾಲಿಟಿ ಕೂಡ, ಅಂದರೆ ಅವರು ಕೂಡ ಕ್ವಾಲಿಟಿ ಚೆನ್ನಾಗಿರೋದೇ ಕಳಿಸ್ತಿದ್ದಾರೆ. ಸೊ ಹೇಗಿದೆ ಅಂದ್ಬಿಟ್ಟು ನೋಡೋಣ. ತುಂಬ ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ colour. It's all maroon. So ಚೆನ್ನಾಗಿದೆ ಅಲ್ವಾ ಕಲರು? ಆ್ಯಂಡ್ ಇದು ಕುರ್ತಾ, ಲಾಂಗ್ ಕುರ್ತಾ ಇದೆ ಇದು. ಆ್ಯಂಡ್ ಇದು ದುಪ್ಪಟ್ಟ. ಇದು ಒಂದು ಸ್ವಲ್ಪ ಲೈಟಾಗಿ ರಿಚ್ ಲುಕ್ ಕೊಡೋ ಥರ ಇದೆ, ಗೊತ್ತಿಲ್ಲ. ಸೊ ದುಪ್ಪಟ್ಟ ಇದು. ಆ್ಯಂಡ್ ಹೋಪ್ ಚೆನ್ನಾಗಿದೆ ಅಲ್ವಾ? ಆ್ಯಂಡ್ ಇದು ಕೂಡ ಮೆರೂನ್ ಕಲರ್ ಪ್ಯಾಂಟ್ ಇದೆ. ಇದು ಪ್ಯಾಂಟ್ ಕಾಣಿಸ್ತಿದೆ ಅಲ್ವಾ? ಸೊ ಇದು ಪ್ಯಾಂಟ್ ಇದು. ಸೊ ಕುರ್ತಾ ಕೂಡ ಚೆನ್ನಾಗಿದೆ. ಅಂದರೆ ಇದು ಕಾಟನ್ ಥರ, ಬಟ್ ಕಾಟನ್ ಅಲ್ಲ ಇದು. ಇದು ಟಾಪ್ ಇದು ನೋಡ್ತಾ ಇದ್ದೀರಾ, ಟಾಪ್ ಕೂಡ ಚೆನ್ನಾಗಿದೆ. ಸೊ ನೋಡಿ, ಇದು ಟಾಪ್ ಇದು. ಸೊ ಮುಂದೆ ಲೈಕ್ ಚಿಕ್ಕದಾಗಿ ಎಂಬ್ರಾಯ್ಡ್ರಿ ಡಿಸೈನ್ ಇದೆ, ಚೆನ್ನಾಗಿದೆ. ಸೊ ಇದು ಹ್ಯಾಂಡ್ ಇದು ಸ್ವಲ್ಪ ಟಕ್ ಇಡ್ಸ್ಕೋಬೇಕು ನಾನು, ಒಂಚೂರು ಲೂಸ್ ಇದೆ.
ಸೊ ಚಿಕ್ಕದಾಗಿ ಇಲ್ಲಿ ಎಂಬ್ರಾಯ್ಡ್ರಿ ಡಿಸೈನ್ ಕೊಟ್ಟಿದ್ದಾರೆ and you can go for it, ಚೆನ್ನಾಗಿದೆ. ಸೊ ಇದೊಂದು ಟಾಪ್, ಆ್ಯಕ್ಚುಲಿ ಇನ್ನೂ ಟಾಪ್ ಇನ್ನೊಂದು ಬುಕ್ ಮಾಡಿದ್ದೀನಿ. ಆ್ಯಂಡ್ ಸ್ವಲ್ಪ ಪಿಲೋ ಕವರ್ಸ್ ಕೂಡ ನಾನು ಬುಕ್ ಮಾಡಿದ್ದೀನಿ, ಅದಿನ್ನೂ ಬರಲಿಲ್ಲ. ಬಂದಮೇಲೆ ಅದು ಹೇಗಿದೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಸದ್ಯಕ್ಕೆ ಇದಕ್ಕೆ ಒಂದು ಟೆನ್ಗೆ ನಾನು ಒಂದು ಏಯ್ಟ್ ಕೊಡ್ಬೋದು, ಯಾಕಂದರೆ ಎಲ್ಲ ಚೆನ್ನಾಗಿದೆ, ಪ್ರಾಡಕ್ಟ್ ಬಗ್ಗೆ ಏನೂ ಇಲ್ಲ. ಅಂದರೆ ಇದು ನನಗೆ ಅಷ್ಟೊಂದು ತೀರ ಇನ್ನೂ ಸ್ಯಾಟಿಸ್ಫೈ ಆಗಿಲ್ಲ, ಬಟ್ ಕೊಟ್ಟಿರೋ ಅಮೌಂಟ್ಗೆ ಇದು ಬೆಟರ್. ಸೊ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಈ ಪ್ರಾಡಕ್ಟ್ ಬೇಕು ಅಂದರೆ ಲಿಂಕ್ ಬೇಕು ಅಂತ ಕಮೆಂಟಲ್ಲಿ ನೀವು ಡ್ರಾಪ್ ಮಾಡಿ. ಸೊ ನಾನು ಇದ್ರ ಲಿಂಕನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಓಕೆ, ಸೊ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಡ್ಯಾಮೇಜ್ಡ್ ಪೀಸ್ ಮಾಡಿಟ್ಟಿದ್ದಾನೆ ನನ್ನ ಮಗ. ಸೊ ನೋಡಿ, ಬಸ್ ಬೇಕು ಅಂತ ಹಠ ಮಾಡಿ ಇಸ್ಕೋತಾನೆ, ಬಸ್ಸು ಚಕ್ರ ಇಲ್ಲ. ಸೊ ಆಟೋ ಬೇಕು ಆಟೋ ಬೇಕು ಅಂದ, ಆಟೋಗೂ ಚಕ್ರ ಇಲ್ಲ. ಆ್ಯಂಡ್ ಇದು ಜೀಪು ಟಾಪು, ಆ ಜೀಪ್ ಎಲ್ಲೋಗಿದೆಯೋ ಗೊತ್ತಿಲ್ಲ, ಹುಡುಕ್ಬೇಕು. ಆ್ಯಂಡ್ ಬಲೂನು ಅವಸ್ಥೆ ನೋಡಿ, ಚಿಕ್ಕ ಈ ಇದ್ರದಂತೂ ಏನೂ ಇಲ್ಲ, ಅಯ್ಯೋ. ಸೊ ಇದು ಟ್ರೈನು, ಟ್ರೈನ್ ಒಂದು ಸೆಟ್ ತೊಗೊಂಡ್ರಿ, ಟ್ರೈನ್ ಕತೆ ಇದಕ್ಕೂ ಚಕ್ರ ಇಲ್ಲ. ಆ್ಯಂಡ್ ಇದು ಬಾಲು ಈ ಸ್ಥಿತಿ ಇದೆ, ಬ್ಲೋ ಮಾಡಿದ್ರು ಕೂಡ ಯೂಸ್ ಇಲ್ಲ, ಯಾಕಂದರೆ ತೂತು ಮಾಡಿಟ್ಟಿದ್ದಾನೆ. ಆ್ಯಂಡ್ ಇದು ಗೈಸ್, ಇದು ಇದು ಪಾಪ ಕಷ್ಟಪಟ್ಟು ಮೂರು ವರ್ಷವರೆಗೂ ಇತ್ತು ಇದು. ಓಕೆ, ಇದು ಮೂರು, ಆದರೆ ಇದ್ರದ್ದು ಚಕ್ರ ಉಡಾಯಿಸಿದ್ದಾನೆ. ಇದು ಸೈಕಲ್ದು, ಸೊ ಸೈಕಲ್ ಕತೆ ಪೆಡಲ್. ಆ್ಯಂಡ್ ಇದು ಬ್ಯಾಟು, ಈ ಬ್ಯಾಟ್ ಮೇಲಿರೋ ಕವರು ಡಮಾರ್. ಜೀಪು ನೋಡಿ ಸಿಕ್ತು ಇಲ್ಲಿ ಜೀಪು. ಸೊ ಇದು ಜೀಪ್ ಮೇಲೆ ಇರೋದು ಅದು. ಸೊ ಇದಕ್ಕೆ ಚಕ್ರನೂ ಮಟಾಶ್ ಮಾಡಿದ್ದಾನೆ. ಸೊ ಜೀಪು ಇದು ನನ್ನ ಮಗ ಸ್ಥಿತಿ. ಆ್ಯಂಡ್ ಇಲ್ಲೆಲ್ಲ ತುಂಬಿಸಿಟ್ಟುಬಿಟ್ಟಿದ್ದೀನಿ. ಆ್ಯಂಡ್ ಇದು ನೋಡಿ, ರಿಮೋಟ್ ಕಾರ್ ಬೇಕು ಅಂದ, ಸೊ ಚಕ್ರ ಉಡಾಯಿಸಿದ್ದಾನೆ. ಇದ್ರ ಒಳಗಡೆ ಇರೋ ಪಾರ್ಟ್ಸ್ ಎಲ್ಲ ಮಟಾಶ್ ಮಾಡಿ ಹಾಕಿದ್ದಾನೆ. ಆ್ಯಂಡ್ ಏನೂ ಇಲ್ಲ ಇದರಲ್ಲಿ, ಗೊತ್ತಿಲ್ಲ ನಿಮ್ಮ ಮನೇಲೂ ಮಕ್ಳುಗಳು ಹೀಗೇನಾ ಅಂತ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ಸೊ ನನ್ನ ಮಗಳು ಬಬ್ಲಿ, ಓಕೆ, ಅವಳು ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು ಈ ಡಾಲ್. ಸೊ ಈ ಡಾಲು ಜುಟ್ಟೆಲ್ಲ ಕಿತ್, ಒಂದು ಸೈಡ್ ಜುಟ್ಟೆಲ್ಲ ಕಿತ್ಬಿಟ್ಟು ನಾಲ್ಕು ಮಡಗಿದ್ದಾನೆ ನನ್ನ ಮಗ. ಸೊ ನೋಡಿ, ಹ್ಞೂ ನಿಮ್ಮ ಮನೇಲಿ ಹೀಗೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಗೊತ್ತಿಲ್ಲ ಈ ಮಕ್ಳುಗಳಿಗೆ ಏನು ತಗೊಡೋದು ಏನು ಬಿಡೋದು ಅಂತ.
ಹಾಕಿ ಒಳಗಡೆ ಅಷ್ಟೇ. ಸೊ ಗೈಸ್, ನಾವು ಪ್ರಾಣಿ ಪೆಟ್ ಸ್ಯಾಂಚುರಿಗೆ ಹೋಗಿದ್ವಿ. ಸೊ ಅದು ನಾನು ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಆ್ಯಂಡ್ ನನ್ನ ಮಗುನ ಕರ್ಕೊಂಡು ಹೋಗಿದ್ವಿ. ಇದು ಕೂಡ ಸ್ವಲ್ಪ ಒಂದು ವರ್ಷದ್ದು, ಲೈಕ್ ಸಿಕ್ಸ್ ಆರ್ ಒಂದು ವರ್ಷದ್ದು ಬ್ಯಾಕ್ ವಿಡಿಯೋ. Because ನಾನು ಹೇಳ್ದಂಗೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕೆಲವೊಂದು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಯಾ ಪ್ರಾಣಿ ಪೆಟ್ ಸ್ಯಾಂಚುರಿ, ಅಯ್ಯೋ ಅಲ್ಲಿ ಏನಿರುತ್ತೆ, ಕುರಿ ಕೋಳಿ ಮೇಕೆ ಅದು ನೋಡಿರೋ ಪಕ್ಷಿಗಳಿರುತ್ತೆ, ಏನು ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಳಕ್ ಹೋಗ್ಬೇಡಿ. ಸೊ ಮಕ್ಕಳಿಗೆ ತುಂಬ ಒಂದು ವೀಕೆಂಡ್ಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅದೊಂದು ಬೆಸ್ಟ್ ಪ್ಲೇಸ್ ಆಗಿರ್ಬೋದು. ಆ್ಯಂಡ್ ನಮಗೂ ಕೂಡ ಮುಟ್ಟಕ್ಕೆ ಕೊಡ್ತಾರೆ. ಆಮೇಲೆ ಅಲ್ಲಿ ಬೇರೆ ಬೇರೆ ಅಂದರೆ ಒಂದು ಜಾತಿಯ ಹಾವು ಇರ್ಬೋದು ಅಥವಾ ಬೇರೆ ಬೇರೆ ಜಾತಿಯ ರೆಪ್ಟೈಲ್ಸ್ ಇದ್ದಾವೆ, ಮತ್ತು ಬರ್ಡ್ಸ್ ಇದ್ದಾವೆ, ಮತ್ತು ಅಲ್ಲಿ ಗಿಳಿ ಕೇಜ್ ಇದೆ. ಸೊ ಒಳಗಡೆ ನಮ್ಮನ್ನೇ ಬಿಡ್ತಾರೆ, ಸೊ ಗಿಳಿ ಎಲ್ಲ ಮುಟ್ಟೋದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ಮಕ್ಕಳಿಗೆ ಎಜುಕೇಷನ್ ಕೂಡ ಇದೆ. ಸೊ ಅಲ್ಲಿ ನಿಮಗೆ ಈ ಪ್ರಾಣಿ ಈ ಪ್ರಾಣಿ ಯಾವ ಜಾತಿದು ಅಂತ ಹೇಳ್ಕೊಡೋದಕ್ಕೆ ಅಲ್ಲಿ ಫ್ಯಾಕಲ್ಟಿ ಮೆಂಬರ್ಸ್ ಕೂಡ ನಿಮಗೆ ಸಿಗ್ತಾರೆ ಅಲ್ಲಿ. ಆ್ಯಂಡ್ ತುಂಬ ನೀಟಾಗಿದೆ. ಆ್ಯಂಡ್ ನೀವು ಹೋಗೋಕ್ಕೆ ಮುಂಚೆ online booking, so online booking must and should. So ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೊಳ್ಳೇಬೇಕು. ಅಡಲ್ಟ್ಗೆ ನಾನ್ನೂರು ರೂಪಾಯಿ ಆಗುತ್ತೆ. ಮೂರು ವರ್ಷ ಒಳಗಡೆ ಇರೋ ಮಕ್ಕಳಿಗೆ ಯಾವುದೇ ರೀತಿಯಾದ ಚಾರ್ಜಸ್ ಇಲ್ಲ. ಆ್ಯಂಡ್ ಅಲ್ಲಿ ಫುಡ್ ಇಲ್ಲ, ಡ್ರಿಂಕ್ಸ್ ಇಲ್ಲ, ಏನಿಲ್ಲ ಗೈಸ್, ಅದೆಲ್ಲ ನಿಮ್ಮ ಓನ್. ಮತ್ತು ಒಳ್ಳೆ ವೀಕೆಂಡ್ಸ್, ಸೊ ಮಕ್ಳಿಗೂ ಕೂಡ ಒಳ್ಳೆ ವೀಕೆಂಡ್ ಆಗಿರುತ್ತೆ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಮಕ್ಕಳು ಕೂಡ ಸ್ವಲ್ಪ ನಾಲೆಜ್ನ ಗೇನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಅದಾದಾದ್ಮೇಲೆ ಇದಿರೋದು ಬಂದು ಕನಕಪುರ ರೋಡ್, ಸೋಮನಹಳ್ಳಿ ಹತ್ರ. ನೀವು ಲೆಫ್ಟ್ ತಗೋಬೇಕಾಗುತ್ತೆ ಬೆಂಗಳೂರಿಂದ ಹೋಗ್ಬೇಕಾದ್ರೆ, ಅಥವಾ ನೀವು ಆ ಕಡೆಯಿಂದ ಬರಬೇಕಾದ್ರೆ ನಿಮ್ಮ ರೈಟ್ ಸೈಡ್ ಇರುತ್ತೆ. ಸೊ ದಯವಿಟ್ಟು ಮಕ್ಕಳನ್ನ ಕರ್ಕೊಂಡೋಗಿ, ಅಯ್ಯೋ ಮಗುನ ಎಲ್ಲಿ ಕರ್ಕೊಂಡು ಹೋಗೋದು, ಎಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಂದ್ಕೊಂಡ್ರೆ ಈ ಒಂದು ಪೆಟ್ ಸ್ಯಾಂಚುರಿಗೆ ಹೋಗ್ರಿ. ಇದು ಪ್ರಾಣಿ ಪೆಟ್ ಸ್ಯಾಂಚುರಿ. ಆ್ಯಂಡ್ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಬುಕ್ಕಲ್ಲಿ ಕೋಳಿ ಮೇಕೆ ಕುರಿ ಅದು ಇದು ನೋಡಿರ್ತಾರೆ, ಬಟ್ ಅಲ್ಲಿ ಲೈವ್ ಆಗಿದೆ. ಆ್ಯಂಡ್ ಹಾವು ಕೂಡ ಅಷ್ಟೇ, ಬೇರೆ ಜಾತಿ ಹಾವು ಇದೆ. ಪ್ರತಿಯೊಂದು ಏನು ಪೆಟ್ಸ್ ಅನಿಮಲ್ ಇದೆಯೋ ಅದು ಇದೆ. ಅದು ಬಿಟ್ಟು ನಾವು ನೋಡದೇ ಇರುವಂಥ ಅನಿಮಲ್ಸ್ ಕೂಡ ಇಟ್ಟಿದ್ದಾರೆ. ಸೊ ದಯವಿಟ್ಟು ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಹಾಗೆ ಕಮೆಂಟ್ ಕೊಡಿ. ಸೊ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ಅಮ್ಮ ಸಾಮ Amma-saga ಚಾನಲ್ ಯಾರೆಲ್ಲ ನೋಡ್ತಿದ್ದಾರೋ ಅವ್ರೆಲ್ರಿಗೂ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೂ thank you so much. ಯಾರೆಲ್ಲ ಲೈಕ್ ಆ್ಯಂಡ್ ವ್ಯೂಸ್ ಕೊಡ್ತಿದ್ರೋ ಅವ್ರಿಗೂ ತುಂಬ thank you.
So ನಾವು ಪ್ರಾಣಿ ಪೆಟ್ ಸ್ಯಾಂಚುರಿ ಹೋಗೋಕ್ಕೆ ಮುಂಚೆ ಅಲ್ಲೇ ಸ್ವಲ್ಪ ತಿಂಡಿ ಮಾಡಿಕೊಂಡು, veg gate on the way ನಿಮಗೆ ಸಿಗುತ್ತೆ. ತಿಂಡಿ ಮಾಡಿಕೊಂಡು ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಆ್ಯಂಡ್ ಇರೋ ಜಾಗದಿಂದ ಸ್ವಲ್ಪ ದೂರನೇ ಪಾರ್ಕಿಂಗ್ ವ್ಯವಸ್ಥೆ ಇತ್ತು. Parking two wheeler, four four wheeler ಎಲ್ಲ ವ್ಯವಸ್ಥೆ ಇದೆ.
ಆ್ಯಂಡ್ ಯಾ ಅಲ್ಲಿ ಪಾರ್ಕಿಂಗ್ ಮಾಡಿ ನಾವು ಸ್ವಲ್ಪ ದೂರನೇ ನಡಿಬೇಕು. ಸೊ ನಡ್ಕೊಂಡು ಹೋಗ್ತಾ ಹೋಗ್ತಾ ನಮಗೆ ಬೋರ್ಡ್ ಸಿಕ್ತು, ಪ್ರಾಣಿ ಪೆಟ್ ಸ್ಯಾಂಕ್ಚುರಿ. ಆ್ಯಂಡ್ ಒಳಗಡೆ ಹೋದ್ವಿ. ನಾನು ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ, ಪರ್ ಪರ್ಸನ್ ನಾನ್ನೂರು ರೂಪಾಯಿ ಇರುತ್ತೆ. ಮೂರು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಫ್ರೀ ಇರುತ್ತೆ. ಆ್ಯಂಡ್ ಹೊರಟ್ವಿ. ಸೊ ಮೊದಲಿಗೆ ನಾವು ನೋಡಿದ್ದು ಕೋಳಿ ನೋಡಿದ್ವಿ, ರೋಸ್ಟರ್ ನೋಡಿದ್ವಿ. ಆ್ಯಂಡ್ ತುಂಬ ತುಂಬ ವೆರೈಟಿ ಆಫ್ ಪ್ರಾಣಿ ಇದೆ. ಅಂದರೆ ಎಸ್ಪೆಷಲಿ ಈ ಥರ ರೆಪ್ಟೈಲ್ಸ್ ಆಗಿರ್ಬೋದು, ಹಾರ್ಸ್ ಆಗಿರ್ಬೋದು, ರ್ಯಾಬಿಟ್ ಆಗಿರ್ಬೋದು, ಟರ್ಕಿ ಕೋಳಿ ಆಗಿರ್ಬೋದು, ಲೈಕ್ ರೋಸ್ಟರ್ಸ್ ಆಗಿರ್ಬೋದು. ಆ್ಯಂಡ್ ವೆರೈಟಿ ಟೈಪ್ ಆಫ್ ಏನಿಲ್ಲ ಅಂದ್ರೂ ಏಳ್ನೂರು ಟೈಪ್ ಆಫ್ ಬರ್ಡ್ಸ್ ಇದೆ ಇಲ್ಲಿ. ಸೊ ಪ್ಯಾರೆಟ್ ಇದೆ. ಆ್ಯಂಡ್ ಇದೇನೇ ಆ್ಯಕ್ಚುಲಿ ಒಂದು ಕ್ಲಿಪ್ಪಿಂಗ್ ಮಿಕ್ಸ್ ಆಗ್ತಿದೆ. ನಮ್ಮನ್ನ ಪ್ಯಾರೆಟ್ ಕೇಜ್ ಒಳಗಡೆನೇ ಬಿಡುತ್ತಾರೆ. ಸೊ ಅಲ್ಲಿ ಎಲ್ಲ ನಾವು ಪ್ಯಾರೆಟು ತಲೆ ಮೇಲೆ ಕೈ ಮೇಲೆ ಕೊಡ್ತಾರೆ, ಲೈಕ್ ಅದೊಂದು ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಗೋಟ್ ಇದೆ ಮತ್ತು ಕ್ಲೀನ್ ಇದೆ ಗೈಸ್. ಸೊ ಎಲ್ಲ ಪ್ರಾಣಿಗಳು ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ. ಜಾಗ ಕೂಡ ತುಂಬ ಕ್ಲೀನಾಗಿದೆ. ಸೊ ನೋಡ್ತಾ ಇದ್ದೀನಿ, ನನ್ನ ಮಗ ಬಾಲ ಎಳಿತಿದ್ದಾನೆ. ಸೊ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಟಾಟೈಸ್ ಇದೆ. ಆ್ಯಂಡ್ ಎಷ್ಟು ಸಾಧ್ಯನೋ ಅಷ್ಟು ಮಕ್ಕಳಿಗೆ ಬೆಸ್ಟ್. ಆ್ಯಂಡ್ ಇಲ್ಲಿ ಡಕ್ಸ್ ಕೂಡ ಇದೆ. ಸೊ ಮಕ್ಕಳಿಗೆ ಒಂದು ಪರ್ಫೆಕ್ಟ್ ವೀಕೆಂಡ್ ಅನ್ಬೋದು. ಸೊ ಅನಿಮಲ್ ಫ್ರೆಂಡ್ಲಿ, ಸೊ ಎಲ್ಲ ಮುಟ್ಟಕ್ಕೂ ಕೂಡ ಕೊಡ್ತಾರೆ. ಆ್ಯಂಡ್ ನೋಡಿ, ಕ್ಯೂಟ್ ಲಿಟಿಲ್ ಬೇಬೀಸ್ ಕೂಡ ಇದೆ. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆಲ್ಲ ಅನಿಮಲ್ಸ್ ನೇಮ್ ಬರೋದಿಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಇದೇನೋ ಇಟ್ಟಿದ್ರು ಅನಿಮಲ್, I don't know ಏನಂತಾರಂತ, ಇದು ಈಗೋನ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ ನೀವೇ. ಸೊ ಎಷ್ಟು ಟೈಪ್ಸ್ ಆಫ್ ರೆಪ್ಸ್ ರೆಪ್ಟೈಲ್ಸ್ ಇದೆ. ಮತ್ತು ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ತುಂಬ ಜನ ಮಕ್ಕಳು ಬಂದಿದ್ದರು. ಆ್ಯಂಡ್ ಮೋರ್ ಓವರ್ ಇಲ್ಲಿ ಕೈಗೂ ಕೊಡ್ತಾರೆ ಮುಟ್ಟೋದಕ್ಕೆ. ಆ್ಯಂಡ್ ಎಜುಕೇಷ್ನಲ್ ಕೂಡ ಇದೆ. ಅಂದರೆ ಲೈಕ್ ಇಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ಈಮು ಕೂಡ ಇದೆ ಇಲ್ಲಿ. ಸೊ ಯಾ ಏನು ಹೇಳ್ತಿದ್ದೆ ನ ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅನಿಮಲ್ಸ್ ಬಗ್ಗೆ ಆಗಿರ್ಬೋದು, ಅದು ಯಾವ ಒಂದು ಕ್ಯಾಟಗರಿಗೆ ಸೇರಿದಾಗಿರ್ಬೋದು, ಅನಿಮಲ್ ನೇಮ್ ಆಗಿರ್ಬೋದು, ಮಕ್ಕಳಿಗೆ ತೋರಿಸಿ ಮುಟ್ಟಿ ಒಂದು ಲೈವ್ ಎಕ್ಸ್ಪೀರಿಯನ್ಸ್ ಕೊಡ್ತಾರೆ. ತುಂಬಾ ನನ್ನ ಮಗ ಕೂಡ ತುಂಬ ಖುಷಿಪಟ್ಟ. ಆದ್ಮೇಲೆ ಇಲ್ಲಿ ಹಾವು, ಯಾವ ಹಾವು ಇದು ಆ್ಯಕ್ಚುಲಿ ಇದು ಯಾವುದೋ ಹೇಳಿದ್ರು ಗೈಸ್, ಮರ್ತ್ಕೊಬಿಟ್ಟೆ. ಸೊ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಇದು ಯಾವ ರೀತಿಯ ಹಾವು. ಆ್ಯಂಡ್ ಇದೇ ಎಜುಕೇಷ್ನಲ್ ಪರ್ಪಸ್ಗೋಸ್ಕರ ನಿಮಗೆ ಅಲ್ಲಿ ಹೇಳ್ಕೊಡೋಕ್ಕೂ ಕೂಡ ಜನ ಇದ್ದಾರೆ, ಮುಟ್ಟೋಕ್ಕೂ ಕೂಡ ಬಿಟ್ಟರು. So yes,
Louder than all of you guys.
So guys, ಇದೊಂದು ಮೀನಿನ ಜಾತಿ ಏನಂದರೆ ಇದು ಆರ್ಚರ್ ಫಿಶ್ ಅಂತಾರೆ. ಸೊ ಇದು ಎಷ್ಟೇ ದೂರ ಇದ್ದರೂ ಕೂಡ ತನ್ನ ಬಾಯಿ ಉಗುಳಿನಿಂದ ಆ ಒಂದು ಏನಂತಾರೆ ಅದು ಹಂಟ್ ಮಾಡಿ ಅದ್ರ ಫುಡ್ನ ಅದು ತಗೊಳತ್ತೆ. ಸೊ ನೋಡ್ತಾ ಇದ್ದೀರಾ, ಇದೇ ಆರ್ಚರ್ ಫಿಶ್. ಇದು ಎಷ್ಟೇ ದೂರ ಉಗುಳಿದ್ರು ಉಗುಳಿ ಅದ್ರ ಫುಡ್ಡನ್ನ ಅದನ್ನ ಗ್ರ್ಯಾಬ್ ಮಾಡುತ್ತೆ. ಆ್ಯಂಡ್ ಅದೇ ರೀತಿ ಇದು ವೆರೈಟಿ ಟೈಪ್ ಆಫ್ ಇಲ್ಲಿ ಬೇರೆ ಬೇರೆ ಥರ ಫಿಶಸ್ ಇದೆ. ಸೊ ನೋಡ್ತಾ ಇದ್ದೀರಾ, ಇದು ದೂರ ಇರೋ ಆಹಾರನೂ ಕೂಡ ಇದು ಉಗುಳಿ ತಿನ್ನೋ ಶಕ್ತಿ ಇದೆ. ಆ್ಯಂಡ್ ಇದ್ಯಾವುದೋ ಇದು ಫಿಶ್ ಇಲ್ಲಿ ಮಲ್ಕೊಂಡಿದೆ, ಅದು ಯಾವುದೋ ನನಗೆ ಗೊತ್ತಿಲ್ಲ. ಆ್ಯಂಡ್ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿತ್ತು, ತುಂಬ ಹೋಗಿದ್ದು ಕೂಡ ವರ್ತಿತ್ತು. ಸೊ ನೆಕ್ಸ್ಟ್ ಬಂದು ನೋಡಿ, ಇದು ಒಂದು ರ್ಯಾಟ್ ಇದು ಮುಟ್ಟಕ್ಕೆ ಕೊಡ್ತಾರೆ. ಸೊ ತುಂಬ ಸಾಫ್ಟ್ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಇಗ್ವಾನ, ಇದು ಕೂಡ ನೋಡ್ತಾ ಇದ್ದೀರಾ. ಆ್ಯಂಡ್ ನೆಕ್ಸ್ಟು ಈ ಒಂದು ಕ್ಯೂಟ್ ಟಾಟೈಸ್ ಕೂಡ ನಮ್ಮ ಕಣ್ಣಿಗೆ ಬಿತ್ತು. ಸೊ ಓವರಾಲ್ ತುಂಬ ಚೆನ್ನಾಗಿತ್ತು. ಸೊ ನೀವು ನಿಮ್ಮ ಮಕ್ಕಳನ್ನ ಅಥವಾ ನೀವು ಕೂಡ ಹೋಗಿ ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡಿ, ಆ್ಯಂಡ್ ತುಂಬಾ ಚೆನ್ನಾಗಿದೆ.